ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ಕಾರ. ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ವಿದ್ಯಾರ್ಥಿಗಳೇ, ನಿಮಗೆ ಗೊತ್ತಿರುವಂಗೆ ನನ್ನ ಯೂಟ್ಯೂಬ್ ಚಾನಲ್ಲು Economics Ravi 1776 ಅಂತ, ಹೌದಾ? ನನ್ನ ಯೂಟ್ಯೂಬ್ ಚಾನಲ್ ನೀವೆಲ್ಲನೂ ಕೂಡ ವಾಚ್ ಮಾಡ್ತಾಯಿದ್ರಿ, ತುಂಬ ನಿಮಗೆ ಹೆಲ್ಪ್ ಆಗ್ತಾ ಇದೆ ಅಂತ ನನ್ನ ಒಂದು ಭಾವನೆ. ಇವತ್ತು ನಾವೇನು ಮಾಡೋಣ ಅಂತಂದರೆ 4 ಅಂಕದ ಪ್ರಶ್ನೆ ಎರಡನೇ ಚಾಪ್ಟರ್ನಲ್ಲಿ ಬರುವಂಥದ್ದು. ಭಾಳ ಮುಖ್ಯವಾಗಿರುವಂಥ ಒಂದು ಇದು ಮೂರನೇ ಪ್ರಶ್ನೆ ಅಂತ ಹೇಳ್ಬೋದು, ಹೌದಾ? ಅದರಲ್ಲಿ ನಾನು ತೆಗೆದುಕೊಂಡಿರುವಂಥ ಪ್ರಶ್ನೆ ಏನಂತಂದರೆ, ಒಟ್ಟು ತುಷ್ಟಿಗುಣ ಮತ್ತು ಸೀಮಾಂತ ತುಷ್ಟಿಗುಣ ನಡುವಿನ ವ್ಯತ್ಯಾಸಗಳನ್ನು ತಿಳಿಸಿರಿ, ಹೌದಾ? ಯಾವ ಪ್ರಶ್ನೆ ತಗೊಂಡಿದ್ದೀನಿ? ಮೊದಲನೇ ಪ್ರಶ್ನೆ. ಈ ಚಾಪ್ಟರ್ನಲ್ಲಿ ನಮಗೆ ಟೋಟಲ್ ಏನಾಗಿದಾವೆ ಅಂತಂದರೆ, ಟೋಟಲ್ ವಾಸ್ 6 ಪ್ರಶ್ನೆಗಳು ಬರುವಂಥವು. 6ರಲ್ಲಿ ನಮಗೆ ಏನಾಗಿರ್ತದೆ ಅಂತಂದರೆ ಟೋಟಲ್ ನಮಗೆ ಒಂದು ಕ್ವಶನನ್ನು ನಮ್ಗೆ ಯಾವಾಗಲೂ ಕೂಡ ಕಂಪಲ್ಸರಿಯಾಗಿ ಈ ಚಾಪ್ಟರ್ನಲ್ಲಿ ನಮಗೆ ಬರುವಂಥದ್ದು, ಹೌದಾ? ಹಾಗಾಗಿ ಇದರಲ್ಲಿ ಬರುವಂಥದ್ದು ಇದು ಮೊದಲನೇ ಪ್ರಶ್ನೆ ಆಗಿರುವಂಥದ್ದು. ಅದಕ್ಕೋಸ್ಕರ ಈ ಪ್ರಶ್ನೆಗೆ ನಾವು ಆನ್ಸರ್ ಹೆಂಗೆ ಮಾಡೋಣ ಅಂತಂತಂದರೆ, ಇಲ್ಲಿ ಮಿನಿಮಮ್ 3ರಿಂದ ಒಂದು 4 ಪಾಯಿಂಟುಗಳು ಒಟ್ಟು ತುಷ್ಟಿಗುಣದಲ್ಲಿ ಬರಬೇಕು ಮತ್ತು ಸೀಮಾಂತ ತುಷ್ಟಿಗುಣದಲ್ಲಿ ಬರಬೇಕಾಗತ್ತೆ, ಹೌದಾ? ಯಾಕಂದರೆ ಒಟ್ಟು ತುಷ್ಟಿಗುಣ ಅಂದರೆ ಏನು, ಸೀಮಾಂತ ತುಷ್ಟಿಗುಣ ಅಂತಂದ್ರೆ ಏನು, ಅವು ಎರಡರ ಮಧ್ಯದಲ್ಲಿರುವಂಥ ಒಂದು ವ್ಯತ್ಯಾಸವೇನಂತ ನಾವು ಕಂಡುಕೊಳ್ಬೇಕಾಗತ್ತೆ, ಹೌದಾ? ಇಲ್ಲಿ ಮೊದಲೇದಾಗಿ ನಾ ಹೇಳಬೇಕಾದ್ರೆ ಒಟ್ಟು ತುಷ್ಟಿಗುಣವನ್ನು ಹೇಳಬೇಕು ಅಂತಂತಂದರೆ ಅನುಭೋಗಿಯೋರ್ವನು, ಹೌದಾ? ಇಲ್ಲಿ ನೆನ್ಪಿಟ್ಕೊಳ್ಳಿ, ಅನುಭೋಗಿಯೊಬ್ಬನು ಅಥವಾ ಅನುಭೋಗಿಯೋರ್ವನು ಒಂದು ನಿರ್ದಿಷ್ಟ ಅವಧಿಯಲ್ಲಿ ಅಥವಾ ನಿರ್ದಿಷ್ಟ ಸಮಯದಲ್ಲಿ ನಿರ್ದಿಷ್ಟ ಪ್ರಮಾಣದ ಸರಕು ಮತ್ತು ಸೇವೆಗಳ ಅನುಭೋಗದಿಂದ ಪಡೆಯುವ ಪ್ರಮಾಣವನ್ನು ನಾವಂತ ಏನು ಕರಿತಾ ಇದ್ದೀವಿ, ಒಟ್ಟು ತುಷ್ಟಿಗುಣ ಅಂತೇಳಿ ಕರಿತೀವಿ, ಹೌದಾ? ಒಟ್ಟು ತುಷ್ಟಿಗುಣ ಅಂತಂದ್ರೆ ಏನ್ರಿ, ಒಂದು ನಿರ್ದಿಷ್ಟವಾದಂಥ ಸರಕು ಇದೆ, ಹೌದಾ? ಉದಾಹರಣೆಗೆ ಬಾಳೆಹಣ್ಣು ಅಂತ ಅನ್ಕೊಳ್ಳೋಣ, ಹೌದಾ? ಎಷ್ಟು ಬಾಳೆಹಣ್ಣು, 1 2 3 4 5 ಅಂತ. ಈ 5 ಬಾಳೆಹಣ್ಣು, 5 ಮತ್ತು 6 ಅಂತ. ಈ 6 ಬಾಳೆಹಣ್ಣುಗಳನ್ನು ಅನುಭೋಗಿಸಿದಾಗ ಒಟ್ಟು ತುಷ್ಟಿಗುಣ ಆಗುವಂಥದ್ದು ಏನದಲ್ಲ, ಅದು ಒಟ್ಟು ತುಷ್ಟಿಗುಣದಲ್ಲಿ ಬರುವಂಥದ್ದು. ಆದರೆ ಸೀಮಾಂತ ತುಷ್ಟಿಗುಣದಲ್ಲಿ ಸ್ವಲ್ಪ ವ್ಯತ್ಯಾಸವಿದೆ, ಹೌದಾ? ಸೀಮಾಂತ ತುಷ್ಟಿಗುಣದಲ್ಲಿ ಕೂಡ ಏನಿದೆ ಅಂತಂದ್ರೆ, ಅನುಭೋಗಿಯೋರ್ವನು ಅನುಭೋಗಿಸಿದ ಸರಕು ಮತ್ತು ಸೇವೆಗಳ ಹೆಚ್ಚುವರಿ ಘಟಕದಿಂದ, ಹೌದಾ, ಹೆಚ್ಚುವರಿ ಘಟಕದಿಂದ ದೊರೆಯುವ ತುಷ್ಟಿಗುಣವನ್ನು ನಾವೇನಂತ ಕರಿತಾ ಇದ್ದೀವಿ, ಸೀಮಾಂತ ತುಷ್ಟಿಗುಣ ಅಂತೇಳಿ ನಾವು ಅದನ್ನು ಕರಿತೀವಿ ವಿದ್ಯಾರ್ಥಿಗಳೇ. ಅಂದ್ರೆ ಏನ್ರಿ, ಒಟ್ಟು ತುಷ್ಟಿಗುಣದಲ್ಲಿ ಒಟ್ಟು ವಸ್ತುಗಳ ಒಂದು ಸಂಖ್ಯೆ ಏನಿದೆ, ನಾ ಹೇಳ್ದಲ್ಲ 5 ಅಥವಾ 6 ಅಂತ, ಆ 6 ಸಂಖ್ಯೆಗಳನ್ನು ಘಟಕಗಳನ್ನು ಅನುಭೋಗಿಸಿದಾಗ ಆಗುವ ಒಟ್ಟಾರೆ ತುಷ್ಟಿಗುಣವನ್ನು ಒಟ್ಟು ತುಷ್ಟಿಗುಣ ಅಂತ ಕರಿತೀವಿ. ಆದರೆ ಸೀಮಾಂತ ತುಷ್ಟಿಗುಣದಲ್ಲಿ ಏನಂತ ಕರಿತಾ ಇದೀವಿ ಅಂದರೆ, ಮೊದಲನೆಯ ವಸ್ತುವಿಗೂ ಮತ್ತು ಎರಡನೇ ವಸ್ತುವಿಗೂ, ಅಂದರೆ ಮೊದಲನೇ ಘಟಕಕ್ಕೂ ಎರಡನೇ ಘಟಕದಲ್ಲೂ ಎಷ್ಟು ವ್ಯತ್ಯಾಸ ಆಗ್ತಾ ಇದೆ. ಆರಂಭಿಕದಲ್ಲಿ ಉದಾಹರಣೆಗೆ ನಾವು ಒಂದು ಬಾಳೆಹಣ್ಣು ತೆಗೆದುಕೊಂಡಾಗ 12 ಯುಟಿಲಿಟಿ ಆಗ್ತಾ ಇದೆ, ಒಟ್ಟು ತುಷ್ಟಿಗುಣ ಆಗ್ತಾ ಇದೆ ಅಂತಂದರೆ, ಸೊ ಎರಡನೇ ಒಂದು ಇದರಲ್ಲಿ ಅದು ಏನಾಗ್ತದ, ಅದಕ್ಕಿಂತ ಜಾಸ್ತಿ ಆಗುತ್ತೆ ಒಟ್ಟು ತುಷ್ಟಿಗುಣದಲ್ಲಿ. ಆದರೆ ಸೊ ಮತ್ತು 1 ಮತ್ತು 2 ಆ ಎರಡರ ಮಧ್ಯದಲ್ಲಿ ಆಗಿರುವಂಥ ವ್ಯತ್ಯಾಸವೆಷ್ಟು, ಎಷ್ಟು ಚೇಂಜಸ್ ಆಗಿದೆ ಅನ್ನುವಂಥದ್ದು. ಸೊ ಹೆಚ್ಚುವರಿಯಾಗಿ ಘಟಕ ಏನು ಇದೆಯಲ್ಲ ಆ ಒಂದು ಪ್ರಮಾಣವನ್ನು ಸೀಮಾಂತ ತುಷ್ಟಿಗುಣ ಅಂತೇಳಿ ನಾವು ಅದನ್ನು ಕರಿಬೇಕಾಗತ್ತೆ ವಿದ್ಯಾರ್ಥಿಗಳೇ, ಹೌದಾ? ಸೊ ಹಾಗಾದರೆ ಸೊ ಉದಾಹರಣೆಯನ್ನು ತೆಗೆದುಕೊಳ್ಬೇಕಾದ್ರೆ ಅನುಭೋಗದ ಪ್ರಮಾಣ ಹೆಚ್ಚಾದಾಗ ಒಟ್ಟು ತುಷ್ಟಿಗುಣವು ಏನಾಗುತ್ತೆ, ಹೆಚ್ಚಾಗುತ್ತದೆ, ಹೌದಾ? ಅಂದ್ರೆ ಒಬ್ಬ ಅನುಭೋಗಿ ಇದ್ದಾನಂತ ತಿಳ್ಕೊಳ್ಳಿ. ಆ ಅನುಭೋಗಿ ಸೊ ಒಂದು ವಸ್ತುವನ್ನು ಅನುಭೋಗಿಸ್ತಾ ಇದ್ದಾನೆ. ಆ ಅನುಭೋಗಿಸಿದಾಗ ಸೊ ಒಟ್ಟು ತುಷ್ಟಿಗುಣವನ್ನು ಏನಾಗುತ್ತೆ, ಹೆಚ್ಚಾಗ್ತಾ ಹೋಗುತ್ತೆ. ಆದರೆ ಸೀಮಾಂತ ತುಷ್ಟಿಗುಣದಲ್ಲಿ ಹಾಗಾಗುತ್ತೇನು? ಇಲ್ಲ, ಖಂಡಿತವಾಗಲೂ ಅಲ್ಲಿ ಬದಲಾವಣೆ ಆಗುತ್ತೆ. ಏನಾಗುತ್ತೆ ನೋಡಿ, ಅನುಭೋಗದ ಪ್ರಮಾಣದ ಹೆಚ್ಚಳದೊಂದಿಗೆ, ಹೌದಾ, ಹೆಚ್ಚಳದೊಂದಿಗೆ ಸೀಮಾಂತ ತುಷ್ಟಿಗುಣವು ಕಡಿಮೆ ಆಗುತ್ತಾ ಬರುತ್ತೆ, ಹೌದಾ? ಒಟ್ಟು ತುಷ್ಟಿಗುಣದಲ್ಲಿ ಮೇಲಾಗ್ತಾ ಹೋಗುತ್ತೆ, ಹೆಚ್ಚು ಒಂದರಿಂದ ಒಂದು, ಒಂದರಿಂದ ಒಂದು ಹೆಚ್ಚಾಗುತ್ತಾ ಹೋಗುತ್ತೆ. ಆದರೆ ಸೀಮಾಂತ ತುಷ್ಟಿಗುಣ ಸೊ ಮೇಲಿಂದ ಕೆಳಗೆ ಸ್ವಲ್ಪ ಸ್ವಲ್ಪ ಕಡಿಮೆ ಆಕೋತಾ ಬರುತ್ತೆ. ಅಂದರೆ ಮೊದಲ 12 ಇತ್ತು, ಸೊ ಆಮೇಲೆ 8 ಆಗ್ಬೋದು, 8ರಿಂದ 6 ಆಗ್ಬೋದು, 6ರಿಂದ 4 ಆಗ್ಬೋದು, 4ರಿಂದ ಸೊ 0 ಆಗ್ಬೋದು, ಅಂದರೆ 2 ಆಗ್ಬೋದು, 2ರಿಂದ 0 ಆಗಿ ಮುಂದೆ ಅದು ನೆಗೆಟಿವ್ನು ಕೂಡ ಹೋಗ್ಬೋದು. ನೆಗೆಟಿವ್ ಅಂದರೆ ಏನು, ಋಣಾತ್ಮಕಕ್ಕೂ ಕೂಡ ಹೋಗುವಂಥ ಸಾಧ್ಯತೆ ಇರುತ್ತೆ. ನೆನಪಿರಲಿ ನಿಮ್ಗೆ ವಿದ್ಯಾರ್ಥಿಗಳೇ, ಹೌದಾ? ಸೊ ಅದಕ್ಕೆ ಸೊ ಇವಾಗ ನೋಡಿ, ಒಂದು ಉದಾಹರಣೆ ತೆಗೆದುಕೊಳ್ಬೇಕಾದ್ರೆ ಒಂದು ಎಕ್ಸಾಂಪಲ್, ಒಬ್ಬ ಅನುಭೋಗಿ ಇದ್ದಾನಂತ ತಿಳ್ಕೋರಿ. ಅವ ಏನು ಮಾಡ್ತಾ ಇದ್ದಾನಂದ್ರೆ ಒಂದು 10 ಮಾವಿನ ಹಣ್ಣುಗಳನ್ನು ಅನುಭೋಗಿಸಿದ್ದಾನೆ ಅಂತ ಅನ್ಕೊಳ್ಳೋಣ. ಆ ಅನುಭೋಗಿಸಿದಾಗ ಸೊ ಲಭ್ಯವಾಗುವಂಥ ಒಟ್ಟಾರೆ ಒಂದು ತುಷ್ಟಿಗುಣವನ್ನು ಏನಂತ ಕರಿತಾ ಇದ್ದೀವಿ ಅಂತಂದ್ರೆ ಒಟ್ಟು ತುಷ್ಟಿಗುಣ ಅಂತೇಳಿ ನಾವು ಅದನ್ನು ಕರಿತೀವಿ, ಹೌದಾ? ಒಟ್ಟು ತುಷ್ಟಿಗುಣ ಅಂತೇಳಿ ನಾವು ಅದನ್ನು ಕರಿಬೇಕಾಗತ್ತೆ, ಹೌದಾ? ಸೊ ಮತ್ತು ಸೊ ಸೀಮಾಂತ ತುಷ್ಟಿಗುಣ ಅಂತಂತಂದ್ರೆ ಸೊ ಮೊದಲನೇ ಒಂದು 10 ಬಾಳೆಹಣ್ಣುಗಳನ್ನು ಅಥವಾ 10 ಮ್ಯಾಂಗೋಗಳನ್ನು ಅನುಭೋಗಿಸಿದಾಗ, ಅಂದರೆ ಮಾವಿನ ಹಣ್ಣುಗಳನ್ನು ಅನುಭೋಗಿಸಿದಾಗ ಸೊ ಅಲ್ಲಿ ಏನಾಗುತ್ತೆ ಅಂತಂದರೆ ಸೊ ಇನ್ನೊಂದು ಅಂದರೆ ಸೊ ಮೊದಲನೇದು 10 ಮಾವಿನ ಹಣ್ಣು ತೆಗೆದುಕೊಂಡಾಗ ಆಗುವಂಥ ಟೋಟಲ್ ಯುಟಿಲಿಟಿ, ಸೊ 11ನೇ ಮಾವಿನ ಹಣ್ಣನ್ನು ಅನುಭೋಗಿಸಿದಾಗ ಆಗುವಂಥ ಬದಲಾವಣೆ, ಸೊ ಎಷ್ಟು ಬದಲಾವಣೆ ಆಗಿರುತ್ತದ ಅಂತ, ಸೊ ಆ ಒಂದು ಪ್ರಮಾಣವನ್ನು ಸೂಚಿಸುವಂಥ ಒಂದು ತುಷ್ಟಿಗುಣ. ಸೊ ಮೊದಲೇದು ಒಟ್ಟು ತುಷ್ಟಿಗುಣದಲ್ಲಿ ಸೊ ಒಟ್ಟಾರೆಯಾಗಿ 10 ಬಾಳೆಹಣ್ಣು ಅಲ್ಲ, ಸೊ ಮಾವಿನ ಹಣ್ಣನ್ನು ಅನುಭೋಗಿಸಿದಾಗ ಒಟ್ಟಾರೆ ಆಗುವಂಥ ಒಂದು ತುಷ್ಟಿಗುಣ, ಇದು ಏನಂತಂದರೆ ಒಟ್ಟು ತುಷ್ಟಿಗುಣ. ಸೀಮಾಂತ ತುಷ್ಟಿಗುಣ ಅಂತಂದರೆ ಸೊ 10 ಬಾಳೆಹಣ್ಣನ್ನು ಅಥವಾ 10 ಮ್ಯಾಂಗೋವನ್ನು ತೆಗೆದುಕೊಂಡಾಗ 11ನೇ ಘಟಕದಲ್ಲಿ ಆಗುವಂಥ ಬದಲಾವಣೆ ಎಷ್ಟು ಹೆಚ್ಚುವರಿಯಾಗಿ ಚೇಂಜಸ್ ಆಗಿದೆ ಅನ್ನುವಂಥದ್ದು ಇದು ಸೀಮಾಂತ ತುಷ್ಟಿಗುಣದಲ್ಲಿ ಕಾಣುವಂಥದ್ದು, ನೆನಪಿರಲಿ ನಿಮಗೆ. ಸೊ ಅದಾದ ನಂತರ ನೆಕ್ಸ್ಟ್ ಇದಕ್ಕೆ ಒಂದು ಫಾರ್ಮುಲಾ ಇರುತ್ತೆ. ನಾನು ನಿಮಗೆ ಸೊ ಕಂಟೆಂಟನ್ನು ತೋರಿಸಲಾರ್ದೆ ನಿಮಗೆ ಹಾಗೆ ಎಕ್ಸ್ಪ್ಲೇನ್ ಮಾಡ್ತಾ ಬರ್ತಾ ಇದ್ದೀನಿ. ಸೊ ನಿಮಗೂ ಗೊತ್ತಿರಲಿ, ಬೇಕಾದರೆ ಇದು ಸ್ಕ್ರೀನ್ಶಾಟ್ ಬೇಕಾದರೆ ನೀವು ಹೊಡ್ಕೊಳ್ಳಿ. ಸೊ ನಿಮಗೆ ಅದನ್ನು ಏನಾಗುತ್ತೆ, ಈಸಿ ಆಗುತ್ತೆ. ಸೊ ಹೌದಾ? ಸೊ ಅದನ್ನು ಇಲ್ಲಿ 3 ಪಾಯಿಂಟ್ಸ್ ಇದ್ದಾವೆ, ಜಾಸ್ತಿ ಪಾಯಿಂಟ್ಸ್ ಇರಲಿಲ್ಲ.
ಅದಕ್ಕೋಸ್ಕರ ನಾನು ಸ್ವಲ್ಪ ಆ್ಯಡ್ ಮಾಡೋಕ್ಕೋಸ್ಕರ ನಾನು ಏನು ಮಾಡಿದೆ, ಸೊ ಜನರಲ್ ಆಗಿ ಇರುವಂಥ ಕೆಲವು ಪಾಯಿಂಟ್ಸ್ಗಳನ್ನು ಹೇಳಿದೆ, ಹೌದಾ? ಸೊ ಅದೇ ಇಲ್ಲಿ ಕಂಟೆಂಟನ್ನು ನಾನು ಮತ್ತೆ ಮುಂದೆ ಅದನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ ನೋಡಿ ಇಲ್ಲಿ. ಸೊ ಏನಿದೆ ನೋಡಿ, ಸೊ ಆಲ್ರೆಡಿ ಮೊದಲಿಂದ ಬಂದಿರುವಂಥದ್ದು ಪಾಯಿಂಟ್ ಕ್ಲಿಯರ್ ಆಗಿದೆ. ಎರಡನೇ ಪಾಯಿಂಟ್ ನೋಡಿರಿ, ಇಲ್ಲಿ ಫಾರ್ಮುಲಾ ಬಗ್ಗೆ ಹೇಳಬೇಕಾಗಿತ್ತು ನನಗೆ, ಹೌದಾ? ಆ ಫಾರ್ಮುಲಾ ಏನಿದೆ ನೋಡಿ ಇಲ್ಲಿ. ಸೊ ಈ ಫಾರ್ಮುಲಾದಲ್ಲಿ ಏನಿದೆ ಅಂತಂತಂದರೆ, ಸೊ ಟೋಟಲ್ ಯುಟಿಲಿಟಿ, ಒಟ್ಟು ತುಷ್ಟಿಗುಣ ಅಂತೇಳಿ ನಾವು ಕರಿತಾ ಇದ್ದೀವಿ. ಅಂದರೆ ಸೊ ಟೋಟಲ್ ಯುಟಿಲಿಟಿ, TU ಅಂದರೆ ಟೋಟಲ್ ಯುಟಿಲಿಟಿ ನೆನ್ಪಿಟ್ಕೊಳ್ಳಿ, ಹೌದಾ? ಇಲ್ಲಿ ಸಮಿಷನ್ MU ಅಂತ ಕರಿತೀವಿ, ಸಮಿಷನ್ MU ಅಂತ ಕರಿತಾ ಇದೀವಿ. ಸರ್ ಹಂಗಂದ್ರೆ ಏನ್ರಿ ಸಮಿಷನ್ MU ಅಂತಂದರೆ, ಸೊ ಮೊದಲನೆಯ ಒಂದು ವಸ್ತುವಿನ ಅನುಭೋಗ ಆಗಿರುವಂಥ ಪ್ರಮಾಣ ಮತ್ತು ಎರಡನೇ ವಸ್ತು ಆಗಿರುವಂಥದ್ದು, ಇವು ಎಲ್ಲನೂ ಸೇರಿಸಿ ನಾವು ಒಟ್ಟಾರೆಯಾಗಿ ಅವುಗಳನ್ನು ಅಳತೆ ಮಾಡ್ತೀವಿ ಅಂದರೆ ಅದು TU ಆಗುತ್ತೆ, ಒಟ್ಟು ತುಷ್ಟಿಗುಣ ಆಗುತ್ತೆ, ಹೌದಾ? ಸೊ ಅದನ್ನೇ ನಾವು ಇಲ್ಲಿ ಫಾರ್ಮುಲಾದಲ್ಲಿ ಎರಡನೇದು ಪಾಯಿಂಟ್ ಹೇಳಿದ್ವಿ ನೋಡ್ರಿ, ಹೌದಾ? ಇದನ್ನು ಸೂತ್ರ ರೂಪದಲ್ಲಿ ಹೀಗೆ ವ್ಯಕ್ತಪಡಿಸಬಹುದು. TU is equal to U1 plus U2 plus U3 dash UN number. U ಅಂದರೆ ಯುಟಿಲ್, ಯುಟಿಲ್ ಅಂದರೆ ಅನುಭೋಗ ಪ್ರಮಾಣ ಅಂತ ಅರ್ಥ. ಅನುಭೋಗದ ಪ್ರಮಾಣ 1, ಅನುಭೋಗದ ಪ್ರಮಾಣ 2, ಅನುಭೋಗದ ಪ್ರಮಾಣ 3. ಸೊ ಒಟ್ಟಾರೆಯಾಗಿ ಸೊ UN ಅಂದರೆ N ಸಂಖ್ಯೆವರೆಗೆ ಅಂತ ಅರ್ಥ ಕೊಡುತ್ತೆ. ಇದು ಒಟ್ಟು ತುಷ್ಟಿಗುಣ. ಸೀಮಾಂತ ತುಷ್ಟಿಗುಣದಲ್ಲಿ ಸೊ ಇಲ್ಲಿ ಏನಾಗಿದೆ ಅಂತಾರೆ, ಇದನ್ನು ಲೆಕ್ಕಾಚಾರ ಮಾಡಬೇಕಾಗಿರೋದು. ಸೊ ಇಲ್ಲಿ ಎರಡು ರೀತಿಯಾದಂಥ ಫಾರ್ಮುಲಾ ಬರುತ್ತೆ. So MU is equal to delta TU ಅಂತ ಬರುತ್ತೆ ಮತ್ತು ಡಿವೈಡೆಡ್ ಬೈ ಡೆಲ್ಟಾ Q ಅಂತ ಬರುತ್ತೆ. ಸೊ ಇದು ಒಂದು ಫಾರ್ಮುಲಾ ಇದೆ. ಇದು ಮ್ಯಾಚ್ the following ನಿಮ್ಗೆ ಹೆಲ್ಪ್ ಆಗುತ್ತೆ, ಅದಕ್ಕೆ ಇದು ಹಾಕಿದ್ದೀನಿ. ಇಲ್ಲ ಅಂತಂದರೆ ಇನ್ನೊಂದು ಕೂಡ ಫಾರ್ಮುಲಾ ನಾವು ಅದನ್ನು ಯೂಸ್ ಮಾಡ್ಬೋದು. MU is equal to TU N minus TUN minus 1 ಅಂತೇಳಿ ಕರಿತೀವಿ. ಸೊ ಈ ಫಾರ್ಮುಲಾ ಏನಂದರೆ ಸೀಮಾಂತ ತುಷ್ಟಿಗುಣಕ್ಕೆ ಇರುವಂಥ ಫಾರ್ಮುಲಾ. ಓಕೆ, ಇದು. ಸೊ ನೆಕ್ಸ್ಟ್ ನೋಡಿ ವಿದ್ಯಾರ್ಥಿಗಳೇ, ಲಾಸ್ಟಾಗಿ ಸೊ ಉದಾಹರಣೆಯಾಗಿ ತೆಗೆದುಕೊಳ್ಬೇಕಾದ್ರೆ ಒಬ್ಬ ಅನುಭೋಗಿಯು ಅಥವಾ ಒಬ್ಬನು ಸೊ ಒಂದು ನಿಗದಿತ ಸಮಯದಲ್ಲಿ 4 ಬಾಳೆಹಣ್ಣುಗಳನ್ನು ಅನುಭೋಗಿಸಿದ್ದಾನೆಂದು ಭಾವಿಸೋಣ. ಆಗ ಸೊ ಅವನಿಗೆ ಲಭ್ಯವಾಗುವ ಒಟ್ಟು ತುಷ್ಟಿಗುಣವನ್ನು ಏನಂತ ಕರಿತಾ ಇದ್ದೀವಿ? 4 3 ಪ್ಲಸ್ 1 ಅಂತ. 4 ಪ್ಲಸ್ 3 ಪ್ಲಸ್ 1 is equal to ಎಷ್ಟಾಗುತ್ತೆ? ಸೊ 4 3 7 ಆಗುತ್ತೆ. ಸೊ 2 1 ಅದರೊಳಗಡೆ, ಸಾರಿ 2 ಪ್ಲಸ್ ಮಾಡ್ಕೊಳ್ಬೇಕು. ಸೊ 5 ಪ್ಲಸ್ 2 ಏನಾಗುತ್ತೆ? ಸೊ ಅಲ್ಲಿ 8, 7 ಪ್ಲಸ್ 2 9 ಆಗುತ್ತೆ. ಸೊ 9 ಪ್ಲಸ್ 1 10 ಆಗುತ್ತೆ. ಸೊ 10 ಏನಾಗುತ್ತೆ ಅಂತಂದರೆ ನಮ್ಮ ಒಂದು ಬಾಳೆಹಣ್ಣನ್ನು ಅನುಭೋಗಿಸಿ ಆಗಿದ್ದಾಗ ಸೊ ನಮ್ಗೆ ಒಟ್ಟು ತುಷ್ಟಿಗುಣ ಆಗುವಂಥದ್ದು. ಆದರೆ ಸೊ ಇಲ್ಲಿ ಸೀಮಾಂತ ತುಷ್ಟಿಗುಣದಲ್ಲಿ ಇಲ್ಲಿ ಏನಿದೆ ನೋಡಿ, ಸ್ವಲ್ಪ ಬದಲಾವಣೆ ಇದೆ. ಏನಿದೆ ಅಂತಂದರೆ ಸೊ ಉದಾಹರಣೆಗೆ ತೆಗೆದುಕೊಳ್ಬೇಕಾದ್ರೆ ಸೊ 3ರಿಂದ 4ಕ್ಕೆ ಹೆಚ್ಚಾದಾಗ ಒಟ್ಟು ತುಷ್ಟಿಗುಣ 12 ಯೂನಿಟ್ ಆಗಿರುತ್ತೆ ಅಂತ ಅನ್ಕೊಳ್ಳೋಣ. ಸೊ 14, ಸೊ ನೆಕ್ಸ್ಟ್ ಇದು ಏನಾಗಿರ್ತದೆ? 14 ಆಗಿರ್ತದೆ. ಹಾಗಾದರೆ n-1 ಅಂದರೆ 14 ಮೈನಸ್ 12 ಮಾಡಿ, ಅವಾಗ ಎಷ್ಟಾಗುತ್ತೆ? 2. ಇದು MU ಆಗಿರುತ್ತೆ ಈ ಥರ. ಸೊ ಇದನ್ನು ಫಾರ್ಮುಲಾ. ಇದು ನಿಮಗೆ law of diminishing marginal utility ಹೇಳಬೇಕಾದ್ರೂ ಕೂಡ ಇದು ಹೆಲ್ಪ್ ಆಗುತ್ತೆ. ಸೊ ಇಷ್ಟು ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ ಆಗ್ಬೋದು. ಇದು 4 ಅಂಕದ ಪ್ರಶ್ನೆ ಇದೆ. ದಯವಿಟ್ಟು ಎಲ್ಲರಿಗೂ ಕೂಡ ಶೇರ್ ಮಾಡಿ, ನೀವು ಕೂಡ ನೋಡಿ. ಸೊ ಮತ್ತು ಎಲ್ಲರಿಗೂ ಕೂಡ ಇದು ಶೇರ್ ಮಾಡೋದ್ರಿಂದ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ವಿದ್ಯಾರ್ಥಿ ಮಿತ್ರರಿಗೂ ಕೂಡ ಹೆಲ್ಪ್ ಮಾಡ್ದಂಗೆ ಆಗುತ್ತೆ. ಅದಕ್ಕೆ ಫುಲ್ಲಾಗಿ ವೀಕ್ಷಣೆ ಮಾಡಿ. Thank you everyone. Okay, ನಮಸ್ತೆ.